ಇಸ್ಮಾಯಿಲ್ ಬಾಯ್ ನಿಮ್ಮ ಬಗ್ಗೆನ ಉಳಾಕತ್ತಿದ್ದೆಗಳಾಕತ್ತಿದ್ದೆ ಭಾರಿ ಒಳ್ಳೆ ನಿನಗೆ ಏನೋ ರೊಕ್ಕ ಹಾಕಬೇಕಾದ್ರೆ ಕೇಳಿ ಕೊಡ್ತಾರ ಅವರು ಹ್ಞೂ ಅದ್ರ ಕೊಟ್ರಂದ್ರೆ ನಾ ಕಡೆ ನಿನಗೆ ಎಪ್ಪತ್ತು ಪೈಸ ನನಗೆ ಖಾರ ತಿನ್ನ ಹರ್ಕೊಂಡ ಬಿತ್ತಾಳು ಅರಿ ನಾಯ ನನ್ನ ಹೇಳು ಮತ್ತ ನಿನಗೆ ಪುರಕಿರ್ಲಿಲ್ಲ ಅಂದ್ರೆ ಹರ್ಕೊಂಡು ನನ್ನ ಕೈಯಾಗ ಯಾ ನಮ್ಮನ್ನ ಹರಕೊಂಡು ಹರಿದಿನ ಬಾಯಲಿ ಬೇದ ಬೇದ ಬೇಯ್ತು ನೀನು ದಬಲ್ ತಿಮ್ಮಿನ ಮೊಬೈಲ್ ಅದ್ಯಾ ನಿಮ್ಮ ಮವ್ವನ ನಾವು ತಗಿ ಬರೋದಿಲ್ಲವೇ ನಿನ್ನ ಹೇತದೆಲ್ಲ ಹೇಸಿ ಜನ್ಮಗಿಂತ ಬಗಳ ನನ್ನ ಬಾಯಿ ತುದ್ದು ಇದ್ರೆ ಬರ್ತಿತ್ತು ಅದು ಹಿಂಗೋತು ಹಿಂಗೆ ಬರೋಕ್ಕ ಹೀತ ಬೈಲಾಡನ ಪಾಠ ಮಾಡ್ತಿದ್ದೀರ ನಾವು ಅಬ್ಬಾ ನೀವು ಅಬ್ಬಾ ಹೈ ಸ್ವಲ್ಪ ದಿನ ಕದಕ ಹೋಗಾರದು ನೋ ಇದನ್ನ ಬಿತ್ತು ಬಿತ್ತು ನಮ್ಮ ಕಾಕ ನೀನು ಬರ್ಸಕ್ಕೆ ಹೋಗಿ ಎಲ್ಲ ಮಾತಾಡಿ ಬಂದನು ಹಿಂಗೆಲ್ಲ ಮಾಡೋಕೆ ಹೋಗ್ಬಾರ್ದು ನೀ ಅವ್ನ ಮದುವೆ ಆಗಿ ಆ ತುಕ್ಕದಾಗ ಇರ್ತೀವಿ ಮದುವೆ ಆಗು ನಿನ್ನ ತುಕ್ದಾಗ ತುರ್ತನು

ಆದ ಕಡೆಯೆ ಬೇರೆ ಜಾಗನ ಸಿಗಲಿಲ್ಲ ತೊಡಿ ನೇರಬೇಕಾಗಿತ್ತು ಅದು ಯಾಕೆ ತೊದಿನ ಏರೈತಿ ಅಲ್ಲೇ ಯಾಕೆ ಕದತ ಜಾಕ್ತ ರೋದ ಕೊಡ್ತಾನೆ ಮತ್ತೆ ನೀ ನನ್ನ ಪೀತಿมาದ ಕೊಲ್ಲೆ ಅಂತಂದ್ರ ಅದಾ ಹಮಾ ತಂದ ನಿನ್ನ ತೊಡಿಗೆ ಬತ್ತ ಪತ್ತ ನೀನಗ ಬಿಡ್ತಿನ ವಾಪಸ್ ಕಂದಸರು ಕದ್ಯಾಂಗಿಲ್ಲ ಬಾಯನ ಅಲ್ಲ ಮುರ್ಕೊಂಡ್ ಹೋಗತ್ತರು ಮೆತ್ತನ ತ್ಯಾಗ ನೋಡಿ ಕತ್ತಕ್ಕನ ಕದತ್ತ ಇಷ್ಟೆಲ್ಲ ಮಾತಾಡ್ತೀಯಾ ನೀನು ನಿನ್ನ ಹತ್ರ ಏನೈತಿ ತಗೊಲ್ಯಾನ ಇಷ್ಟೆಲ್ಲ ಕೇಳ್ತಿಲ್ಲ ನೀನನ್ನ ನಿನಗೆ ಏನು ಬೇಕು ಆಸ್ತಿ ಅಂತ ರೊಕ್ಕ ಬೇಕು ಎದಕ್ ಬೇಕು ಕೂತೋಣಾಗ ಏಯ್ ತನ್ನದಂತ ದನ ಹರಿಗಡ್ಡಿ ಮೂತ ನಿನಗ ನಳಗಲ್ಲ ಮತ್ತ ಕುತ್ಕೊಂಡ್ ತಿನ್ನು ವಿಚಾರ ಮಾಡಿದ್ರೆ ತನ್ನದಕ್ಕಿಂತ ಕದಿ ಅವ್ರು ಭಗವಂತ ತಮ್ಮನ್ನು ರಾತ್ರಿ ಕೊತ್ತಿರಿ ತನ್ನ ಕಸಕ್ಕ ಕದಿಗೆ ಹೋಗಿ ಬಾಳೆ ಮದ್ಕೊಂಡು ತಿನ್ನೋದು ಕಲ್ಲಿರಿ ಹಸಿ ಇದನ್ನು ಇದನ್ನ ತಿನ್ಬಾರ್ದು ಅದನ್ನ ನಾವು ದುಡ್ಡು ತಿನ್ನಂಗ ನಿಮ್ಮಂಥ ಗಂಟೆ ಹಾಕೋಬೇಕು ನಿಮ್ಮ ಅಕ್ಕ ಬರ್ಲೆ ಬೆಳಿ ಬೈದ ಮತ್ತೆ ಬೇಸ್ಗಿಗೆ ಒಲ್ಲೆವಾಗ ಕೆಟ್ಟ ಝಳ ಆಗುತ್ತೆ ಬೇಸ್ಗೆ ಆಗ ಬೆವ್ರ ಹೊರಸುದ್ರ ರ ಕೆಲಸ ನಿನ್ನೆ ಹೈಕೋತ ನೀ ಹಂಡ್ರೆಡ್ ಅದಾರ ಒಗಿರ್ತಾರ ಮತ್ ಮತ್ತೊಂದು ಆಗೋದು ಬರೇ ಇದ ಮಾಡ್ತೀರ ಜೀವನ್ ಪರ್ಯಂತ ಬ್ಯಾಟ್ರಿ ಸೆಲ್ ಎಷ್ಟು ಮಟ್ಟ ಇರುತ್ತೆ ಚಾರ್ಜ್ ಆಗೋ ಮಟ್ಟ ಇರುತ್ತೆ ಹಂಗತ್ತೇನು ಬ್ಯಾಟ್ರಿ ನೋಗಿತ್ತು ಇಲ್ಲ ಸೆಲ್ ಚೇಂಜ್ ಮಾಡ್ತು ಅಷ್ಟೇ ನಮ್ಮನ್ಸು ನಮ್ಗ ಮಾಡಿದ್ರೆ ದೇವ್ರು ಏನಿಂತ ಚಲ ಚಲ ಮೂ ನೋಡಿ ಹುತ್ರಿ ಅಂದ್ರ ಶಾಣೆ ಅಂದ್ರ ಶಾಣೆ ಸಿಟ್ಟು ಬರ್ತದೆ ಇಬ್ರಿಗೆ ನಾನು ಬಡ್ನಿ ಅವ್ರ ಪೂರ್ತಿ ಅವ್ರನ್ನ ಬಿಟ್ಟು ಬಿಡ್ನಿ ಲೇ ನನಗೆ ಚಂದ ಯಪ್ಪ ದುಡಿದು ಬೇಡ ಏನು ಬೇಡ ಕರೆ ಬೇಡಕೈತ ನಾನು ಅಷ್ಟಂದೆ ನಿನ್ನ ಮೂರು ಬರೆ ಜಳ್ಕ ಮಾಡೋದು ಅಂತಬೇಕಾಯಿತಿ ನನಗೆ ಏ ಹಿಂ ಬಿಡಿದಾಕತ ಅವನು ನಿನ್ನ ಎಲ್ಲ ಗೊತ್ತೈದು ಬೇಡ ಆಗ್ತತಿ ಬಾಪದ ಕೇಳು ನಿನ್ನ ಎಲ್ಲ ದುಡಿದು ನಿಂ ಹೆಣಕಾ ಕೂನ್ ತುಣಾಕಾ ನಮಗೆ ಚಂದೆ ನೋಡ್ಕೋ ಗಂಡಬೇಕಾಯಿತಿ ನೀ ಯಾಕ ಕೂಚಾರ್ ಮಾತೆವಿ ಒತ್ತಿ ತುಂತಿ ಮಾದಕೋ ನಾನು ಹಂಗದ ನಿ ಸತ್ಯ ಸತ್ತಿ ನಂದೆ ಹಂಗೈತಿ

ನೀನು ನನ್ನ ವಧ ಪರೀಕ್ಷೆ ಮಾಡ್ತಿ ನಾನು ನಿನ್ನ ಮದ ಬೇಕಾಗತಿ ಯಾಕಂದ್ರೆ ನಮ್ಮಂತ ಅಮ್ಮಾಯಿ ಹುಡುಗರು ನಾಳೆ ಕಚ್ಕದ ಪೌಡ್ರ ಲಿಪ್ಟಿಕ ಪೇರನ್ ಲೋಲಿ ಕಾಜೆಲ್ಲ ಬಂದ್ಬಿಟ್ಟವು ಅವನ್ನೆಲ್ಲ ಬಡ್ಕೊಂಡ ನೋಡಕ್ ಹೋದಾಗ ಒಂಥರ ಇರ್ತೀರಿ ಮದುವೆ ಮಿರಿ ಮಿರಿ ಮಿಂಚ್ರಿ ನಿಮ್ಮವರು ಬಣ್ಣಕ್ಕೆ ಮರಳಾಗಿ ಮದುವೆ ಆಗಿ ಲಾಸ್ಟಿಗೆ ಫಸ್ಟ್ ನೈಟ್ ದಿವ್ಸ ನಸಕ್ನಾಗ ಹಾಲು ಕುಡದ ಎಲ್ಲ ಮುಗಿದಿಂದ ನಸಕ್ನಾಗ ಲೈಟ್ ಹಚ್ಚಿ ನಿಮ್ಮ ಮಾರಿ ನೋಡಿ ಹುಡುಗರು ಹಾರ್ಟ್ ಅಟ್ಯಾಕ್ ಆಯ್ತಲ್ಲ ಸೈಯ ಯಾವುದೇ ಅಂತ ಯಾಕೋ ಎರಡತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ ಕಪಾಗ ಹೆರಾಗ ಅದು ಕಲಸಕ್ಕು ನ್ಯಾಚುರಲ್ ಮೇನ್ಟೈನ್ ಮಾಡಿರಿ ನೀನು ಯಾಕಂತ ಹುಡ್ಗ್ಯಾರ ಬೆನ್ನು ಹಾಕಬೇಕು ನ್ಯಾಚುರಲ್ದು ಹುಡ್ಗ್ಯಾರ ಬೆನ್ನು ಹಾಕ್ಬೇಕು ಅವಸ್ಯರವೇ ಅಪಘವಂತಕ್ಕೆ ಕಾರಣ ಅವಸ್ರು ಇರ್ತೈತವ ಎಷ್ಟು ದಿನದ ಡಬ್ ಮಕ್ಕಳದು ಡಬ್ಬ ನೋಡ್ಕೊತೀರಿ ಚಿತ್ತ ಮಲ್ಕೊಬೇಕ ಚಿತ್ತ ಮಲ್ಕೊಂಡು ಆಕಾಶ ಎಣಿಸ್ಬೇಕಂದ್ರೆ ಇನ್ನೊಬ್ರು ಬೇಕಲ್ಲ ಇಬ್ರಿದ್ದಾಗ ಆಕಾಶ ಎಣಿಸ್ತೀರಾ ನೀವು ತಗೊಳ್ಳೊ ನಿನಗೆ ಯಾರ ಆರತನ ಜಗ್ರಿ ಅಂದ ಕೂಡ ನಾವು ಅಬ್ಬಿ ಸಿಗ್ತೀವಿ ಅದಿಲ್ಲ ನಾವು ಅಲ್ಲಿ ಏನೆಲ್ಲ ಅವನು ತಗೊಲ್ಲ ನಾನು ಕುಡಿದು ಕುಡ್ದ ಎಲ್ಲ ಕೊಳ್ತು ಹೋಗ್ಯಾವ ಅಲ್ಲಿ ಅವು ತೊಳ್ತೋಕ್ಕವು ಎಲ್ಲ ಈಗ ಅವ ನೀವು ಮಾರ್ಕೆಟ್ಗೆ ಬಂದಿರೋ ತರಕಾರಿ ಇದ್ದಂಗೆ ತರಕಾರಿ ಕೊಳ್ತ ತರಕಾರಿ ಆಗ್ಯಾವ ಅವು ತೊಳತರೇನೋ ಇತ್ತು ತಿನ್ನೋ ಗೊಬ್ಬರ ಆದರೂ ಆಗು प्लीज लव मी आर्थ् मी इला पाच पाच लाच किस लाच ला किसमीगिंद्रे बगंटलं उगळ इबड जळकार हुडगरे अंजला वेस्ट आगबार्दन ऐकून तुटी ओळख अजरामृत इरते ಯಾವ ಅಮೃತ ಅಜ್ರಾಮೃತ ಅಮೃತ ಅಜ್ರ ಅಮೃತ ಅಲ್ಲಲೆ ಅದರ ಅಮೃತ ಹ್ಞೂ ಅದು ಇರುತ್ತೆ ಹೆಣ್ಣು ಮಕ್ಳು ಮತ್ತೆ ಗಂಡು ಮಕ್ಳ ದುಡಿಯಾಗ ಏನಿರುತ್ತೆ ರಘವೀರ್ ದೇಶೊ ಈ ಸೀಮಿ ಸೀಮಿ ತುಪ್ಪ ಒಂದು ಬಟ್ಟಲಲ್ಲಿ ಇಸ್ಕೊಂಬಿರ್ತೇನೆ ಗಟ್ಟಿಲ್ಲ ಸಿವಿ ಸಿವಿ ತುಪ್ಪ ಇರಲ್ಲತಿ ಗುಟ್ಗಾ ತಿಂದು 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 ಎಲ್ಲ ಸಾಕ್ತ ಹೋಗಿರ್ತೈತಿ ನಾವು ಟಾಪ್ ಲಸ್ಟಿ ಸುಪ್ಪ ಕಣ್ಣದಲ್ಲಿ ಕೇಸರಿ ಶಕ್ತಿ ತಿನ್ನು ಕೇಸರಿ ಹಳದಿಂದು ತಿಂದು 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 ರೋಗ ಇರಾಕ್ಯಾರ ಬಂದಾರ ನೀವ್ ಮೇಕಪ್ ಪಡ್ಕೊಂಡ್ ಸೌತಿರಿ ರೀ ನಾವು ಕುಟ್ಕತ್ತ ಸೌತಿ ಅದ್ರಾಗ ಏನ್ ತಪ್ಪೈತಿ ಅವರು ಉಳಿದ್ರು ಮತ್ತೊಬ್ಬರು ಮಾರಿ ನೋಡಿ ಸೌತಾರ ಇಷ್ಟ ಅಲ್ಲಿ ಇರುತ್ತ ಹುಡ್ಕಷ್ಟ ಏನೋ ಜೀವಾತಿನಾಕ ಬರ್ತಿಲ್ಲ ನನಗ ಏನ್ ಈಗ ಹ್ಞೂ ಇವತ್ತು ಅಲ್ಲ ತುಗ ನೋಡಿ ನೋನ್ ಮುಸ್ರು ರುಣಿ ಅಂತ ಸ್ಮಾರ್ಟ್ ಅದೇನ ಅಂತ ಹೇಳ್ತಾರ ಊರಾಗಿಲ್ಲ ಹುಡುಗರು ನನಗೆ ಅವ್ರ ಮುಂದ್ ನೋಡಿಲ್ಲ ಎಲ್ಲಿ ನೋಡಿ ಹೇಳ್ತಾರ ಮತ್ತೆ ಹಿಂದ್ ನೋಡಿ ಹೇಳ್ತಾರ ನಮ್ ಮಗನ ಕೇಳ್ಕೊಂಡ್ ಬಂದ್ ಹೇಳ್ತೀನಿ ನನಗೂ ಗೊತ್ತಿಲ್ಲ ಏನು ನೋಡಿ ಅಂದಾರ ಹಲ್ಲ ಮುರಿತೀನಿ ಮುರಿ ವ್ಯವಹಾರ ಯಾರಿ ಬೇಕಾಗಿ ದೇವ್ರ ಅನ್ಯಾಯ ಮಾಡಿಬಿಟ್ಟಾನ ಕಾಡ್ದಾರ ಹಲ್ಲು ಕೊಟ್ಟನ ಹಲ್ಲಿದ್ದಾರ ಕಡ್ಲಿ ಕೊಟ್ಟನ ಮುತ್ತು ಕೊಡಾಕೊಂದು ಹುಡುಗಿಲ್ಲ ಅಂದ್ಮೇಲೆ ಹಲ್ಲಿದ್ದರಿ ಇನ್ನು ಸಂಡರ ಇದ್ರಿ ಅಡ್ಡತ್ತು ಒಂದು ಇನ್ನೊಬ್ಬರಿಗೆ ದಾನ ಮಾಡಿಬಿಡು ತಿನ್ನು ತಿನ್ನು ಹಲ್ಲ ಅವನು ಹೆಂಗೇನೋಡ ನೀನು ಮುತ್ತರ ಕೊಡೆ ಅಷ್ಟು ಸೊಕ್ಕಕ್ಕೆ ಸಾಯದಿವೋ ನನ್ನ ಕೈಯ ನೀನು ನನ್ನ ತೂತು ಪಿಸ್ಟ್ ಖಾಲಿ ಆಗಿದೆ ನಿನ್ನವನ ಏನiga ನಿನ್ನ ನೀ ಏನು ಮದುವ ಆಗಿ ಕಪ್ಪ್ಕೊಂಡಿ ನಾನು ನಿನ್ನ ಮೂರ ಪತ್ನಿ ಕೇಳ್ತನ ಅವ್ ಪತ್ನಿ ಉತ್ತರ ಕೊಡ್ತವ ಹೆಂಗ್ ಮಾತಿ ನೀನು ನನಗೆ ಪ್ರಶ್ನೆ ಕೇಳ್ತಿ ಕೇಳ ಪತ್ನಿ ಒಂದು ಒಂದು ಹಿಡ್ಕೊಂಡ್ರೆ ಯಾವ್ದು ದೂತ ಅತ್ತವ ಅದ್ರಲ್ಲಿ ಮಕ್ಕಳು ಆಮೇಲೆ ಅದು ಆಗಬೇಕು ಆಗ್ತೈತಿ ಮಗನ ಅದು ಆಗ್ತೈತಿ ಗಡ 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 ಬಾಗ ನೋಡು ಅವ್ರ ಅವನು ಯಾ ಗಂಟ ಬೈ ಗಂಟು ಬಿದ್ದಿ ಏ ಪ್ರಶ್ನೆ ಕೇಳ ಏನಾರ ಕೇಳ್ತೀನಲ್ಲೇ ಇದು ಪತ್ನೇನೆ ಇದು ಇದಾ ಹ್ಞೂ ನಂಗೆ ಗೊತ್ತಿಲ್ಲಪ್ಪ ಒಂದು ಇದ್ಕೊಂದ್ರೆ ಅದು ಗೊತ್ತಾತಾವ್ ಏನು ಹೇಳಂದ್ರೆ ತಗದು ಓ ಹೋ ರತ್ನೆ ಎದ್ದು ಹೊತ್ತಿ ಮೇಲೆ ಹೊತ್ತಿ ತೂತ್ ಕುಂತ ಕೂತ ನೀ ಅಲ್ಲಿ ಹೋಗ್ಬದ ಪತ್ನಿ ಆಯ್ತದು ಅದೇ ಬೀಸ್ತಾರಲ್ಲ ಬಿಸುಕಲ್ಲೂ ತೊಂದ ನೆಂಪೈತ್ರಿ ಅಲ್ಲ ಬಿಸುಕಲ್ಲ ಯಾರು ಗೊತ್ತೇ ಇಲ್ಲಲ್ಲ ಅದನ್ನ ಈಗ ಮೂರನೇದು ಇಂಪಾರ್ಟೆನ್ಸ್ ಪತ್ನಿ ಮನುಷ್ಯನ ಪತಿ ನಿತ್ಯ ವಂತಿಗಾಲಿನಲ್ಲಿ ಯಾವಾಗೂ ನಿಲ್ಲುತ್ತಾನೆ ಗದ್ದ ಗದ್ದೇ ನೀವು ಅಬ್ರ ಶಾಣೆ ಅಂತ ತಿಳ್ಕೊಂಡೇನು ನಮಗೇನು ಶರಣೆ ಅನ್ಗೆ ಗೊತ್ತಿಲ್ಲನಾಡ್ದೇವ್ರ ನಮಸ್ಕಾರ ಮಾಡ್ಬೇಕಾರೆ ದಳಕನ ಮಾಡಿ ನಮತ್ಕಾರ ಯಾವ ಅದಿಲ್ದೆ ಅಂತಂದ್ರೆ ಇವ ನೋಡು

ಅದರ ಕಡೆ ಇರ್ತ ಹಳೆ ನನ್ನ ಕಡೆ ಇಡ್ವಾ ಅದ್ರಾಗ ಬರ್ದಿದ್ರು ನೀನು ಉತ್ತಮವಾದ ಪುರುಷ ಅಂತ ಅದ್ರ ಪುರುಷ ಅಂತ ಬರ್ದಿರ್ತಾರ ಹೇಳೇ ಬೇಡ ಹೆಣ್ಣು ಅರ್ಧ ಹಾಕ್ಸಬೇಕಾದ್ರೆ ನೀಂ ತಾವೆಲ್ಲ ತಿಳ್ಬೇಡ ನನಗೆ ಆಗುತ್ತೆ ಏನಾಗುತ್ತೆ ಲೋಮಾಂತಿನ ಏನೇನು ನಾವು ಏನೇನು ಬಾಯೋ ರೋಮಾಂಚನದ ಅದ ಅದೇ ಲೋಮಾಂ ಮತ್ತೆ ಗೊತ್ತಿಲ್ಲ ಅಂತದು ರೋಮಾಂಚನ ಮತ್ತು ನಿನಗೆ ಬಂದೈತೇನು ನನಗೆ ಅದು ಹಾದು ನೆಂಪಾಗುತ್ತೆ ಯಾವುದು ತಲಿ ತಲಿ ತಾ ಅದಕ್ಕೆ ಲೋಮಾಂತನ ಆಗೋಲ್ಲ ತೈಮ್ ಕದ್ವಿ ಅದು ತಂದು ನನ್ನ ಐತೆ ನೀ ಹಿಂಗೆ ಅರ್ನ ಹಾಕ್ಸ್ಬೇಕಾರೆ ಅಳ್ತಾಳೆ ಪೂರ್ತಿ ಹಾಸೋಳಿದ್ ನೆನ್ತಾಳೆ ಏನದು ಅಂಜ ಮಾಡ್ತಾಳೆ ಕರ್ರ ಕುಂಬ ಇಲ್ಲ ಕುತ್ಗಿ ಕಾಲು ಕೊಡ್ತಾನ ಆಕಿದ ಆ ನಾ ಯಾರ್ನಾರ ಎದುವರೆ ಚಾಯ್ ಹೊಡ್ತಾಳೆ ಆಕಿ ಗುರ್ತಾ ಮಟ ಸುಮ್ ಕುಂದ್ರಕ್ಕೆ ಅಳಗಲ್ಲತ ಆಕಿದ ನಂಬರ್ ರೈತನ ಕೊಡಕಿತ್ತು ಅವೇ ಅವಂತಕ ಅನುಭವ ಇಲ್ದವಂತಕ ಹೋಗ್ಯಾಳ ಎತ್ತಾಗ ರಾಯ್ತಾನ ಚೀಟಪಟ್ಟಿ ವಾದ್ಯಾಡಾಳ್ತು ಕರ್ರ ಕುಂಬ ಅನುಭವ ದಸ್ತ ರಗಡು ಮಾಜಿ ಹೋಗ್ಯಾಳ ಚಾಕ್ ತರ ಹಾಕಸ್ಕೊಂಡು ಬಲಿ ಅಯ್ಯವ ಅತ್ಯಾಕೆ ಶತಿಗೆ ಬಂದಿಲ್ಲ ಹಂಗಾರೆ ಹೇಳು ಅದ ಮತ್ತು ಒಬ್ಬರು ಏನು ಇದ್ದಾರೆ ಎನ್ನೆ ಹಚ್ ಹೋಕೋತಾರೆ ಒಬ್ರು ಎಚ್ಲೆ ಹಚ್ ಹಾಕ್ಕೋತಾರೆ ಯಾರು ಇಲ್ದಾರ ಜವ್ರು ಜವ್ರು ಕೊತ್ತದೆಲ್ಲ ಹತ್ತುದೈತಿ ಒತ್ತು ಆ ಜ್ವರ ಆಯ್ತು ಶ್ಯಾಣೇರಿ ಒಂದು ಕೆಲಸ ಮಾಡು ಏನು ಹೇಳು ನಾಳೆ ರಾತ್ರಿ ಬರೋ ಬರೀ ಹನ್ನೆರಡು ಗಂಟೆಕ ನೀನು ನಮ್ಮನಿಗೆ ನಮ್ಮ ಮನಿಗೆ ಬಂದ್ಬಿಡು ಓಕೆ ಎಸ್ ಈ ನಾಳೆ ಯಾರು ಯಾರು ಕಲಿಯಿದಿರಿ ನೋಡ ಅವ್ನ ಮೊದ್ಲೆ ಒಂದು ಎರಡು ಗಲ್ಲಿ ಟೌರಸ್ ಮತ್ತೊಂದು ಹನ್ನೆರಡು ಗಲ್ಲಿ ಟ್ರಕ್ಕು ಇವೆರಡು ಬುಕ್ ಮಾಡಿ ಮಾಡಿಬಿಡ್ತು ನಾಳೆ ಮತ್ತೆ ಇವ್ರು ಎಲ್ಲರೂ ಕೈ ಎತ್ತಾರೆ ನೀ ಯಾರ ಬಿಟ್ಟು ಬಾ ಮೊದಲು ಅವನು ಕಳಿಸ್ ಮುಂದೆ ಹಂಗಾದ್ರೆ ಈಗ ಅವ್ನ ನಂಬರ್ ಬರ್ಕೊಂಬ ನಂಬರ್ ಒಂದು ಇವ್ರು ಎಲ್ಲರೂ ಬಂದ್ರೆ ಅಂದ್ರೆ ನಾನು ನೂರ ಎಂಬತ್ತೊಂದು ಅಲ್ಲ ಒಬ್ಬ ಬರೆದು ಬಿಟ್ಟು ಅಂತ ಕೆಲಸಕ್ಕೆ ಯಾರು ಇಡೀ ಊರ ಕರ್ಕೊಂಡು ಬರ್ತಾರ ಹಂಗಲ್ಲೋ ರಾತ್ರಿ ಮದ್ವೆ ಒಬ್ಬನ ಬಾ ಅಂತ ಹೇಳಿ ನಾ ಎರಡು ಬಾಗ್ಲ ತಕೊಂಡು ಕುಂದ ಬಿಸಿಲಿನ ದಿನ ಹಾವು ಹೊರಗ್ ಬರ್ತಾವ ಒಂದು ಮುತ್ಕೊಂಡ್ ಒಂದು ತಕ್ಕೋ ಕುಂದ್ರು ಹಂಗೆ ಕುಂದ್ರ ಬಾರ್ದು ಒಂದು ಮುತ್ಕೊಂಡು ಒಂದು ತಕ್ಕೊಂಡು ಕುಂದ್ರು ಅಂತ ಹಬ್ಬ ಒಳಗೆ ಹೋಗ್ರ ಏನೂ ಆಗಿಲ್ಲ ಹೇ ಪಾನಿಗನ ಪಾನಿ ಹೊತ್ತು ಹಾವು ಗೊತ್ತು ನಿನ್ ಮದ್ವೆ ಆದ್ರಾನ್ ಒಂದ್ ತಾಸಿನ ನಾ ಯಾಕೋ ಮತ್ ಇಂತ ಯಾ ಹಿಡ್ದ ಹೊಡರ್ಬೋ ಯಾರ ಹಾವು ಚೋಳ ಇರ್ತಾವನಾ ಗಟ್ಟಿದ್ ಮನಿ ಎಟ್ಟ ನೋಡಿಲ್ಲಾಕ ಸೀರೆ ಹೊಕೊಂಡ್ ಮಕ್ಕಳ ಒಂದು ತಿಂಡಿಲ್ಲಿ ರೆಕಾರ್ಡ್ ಹಾಕ್ಬಿ ಮಾಸ್ತರ